ಥರ ಒಂದು ವಿಶೇಷವಾದ ಸಿನಿಮಾ Rudra Garuda Purana. ನಂದೀಶ್ ಸರ್ ಜೊತೆ ನನ್ನ ಫಸ್ಟ್ ಸಿನಿಮಾ. ಈ ಕಥೆಯಲ್ಲಿ ತುಂಬ ಎಲಿಮೆಂಟ್ಸ್ ಇದೆ. ಒಂದು ಕರ್ಮ ಫಿಲಾಸಫಿ ಇದೆ, ಲವ್ ಇದೆ, ಸೆಂಟಿಮೆಂಟ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಫೇವ್ರೆಟ್ ಎಲಿಮೆಂಟ್ ಕಾಮಿಡಿ ಇದೆ. ಇದು ರುದ್ರ ಕ್ಯಾರೆಕ್ಟ್ರೇ ಒಂದು ಮಜವಾದ ಕ್ಯಾರೆಕ್ಟ್ರು. ಸೊ ಹಂಗಾಗಿ ಇಲ್ಲಿ ಡೈಲಾಗ್ ಬರೆಯೋದಕ್ಕೆ, ಬೇರೆ ಬೇರೆ ಥರ ಸಂಭಾಷಣೆ ಬರೆಯೋದಕ್ಕೆ ತುಂಬ ಒಳ್ಳೆಯ ಅವಕಾಶ ಸಿಕ್ಕಿದೆ. ನೀವೇನು ಟೀಸರ್ ನೋಡ್ತಾ ಇದ್ದೀರಿ, ಇದೇ ಇಡೀ ಸಿನಿಮಾದಲ್ಲೂ ಇದೇ ಟೆಂಪೋ ಇದೆ. ಒಂದು ಸೀಟೆಡ್ ಥ್ರಿಲ್ಲರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಚಿನ್ನಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಡೈರೆಕ್ಟ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಲೋಹಿತ್ ಸರ್ಗೆ ಧನ್ಯವಾದಗಳು. Thank you very much.
Cinema hundred days ಓಡೋದ್ರಲ್ಲಿ ನಮ್
ನಿರ್ದೇಶಕರಿಗೆ ಹಾಗೆ ಪ್ರೊಡ್ಯೂಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಏನ್ ಚಾಲೆಂಜಿಂಗ್ ಆಗಿತ್ತು ಸರ್? ಯಾವ ಸೀನ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಡಿ ಒ ಪಿ ಆಗಿ ಶೂಟ್ ಮಾಡೋದಕ್ಕೆ?
ಅಂದರೆ ಪ್ರತಿಯೊಂದು ಸನ್ನಿವೇಶನೂ ಇಂಟ್ರೆಸ್ಟಿಂಗ್ ಆಗಿ ಡೈರೆಕ್ಟರ್ ವಿಷನ್ ಮಾಡಿದ್ದಾರೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೋ ಪ್ರತಿಯೊಂದೂ ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾದಲ್ಲಿ ಹೋಗ್ತಾ ಹೋಗುತ್ತೆ.
ಯಾವ ಆರ್ಟಿಸ್ಟ್ ಸರ್ ಟೇಕ್ ಮೇಲೆ ಟೇಕ್ ತಗೊಳ್ತಾ ಇದ್ರು, ನೀವು ಏನು ಇಷ್ಟೊಂದು ಕಟ್ ಟೇಕ್ ಕಟ್ ಟೇಕ್ ಅಂತ?
ಆ, ಇಲ್ಲ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದು ಒನ್ ಟೇಕ್ ಆ ಥರ ಏನಿಲ್ಲ. ಯಾಕಂದರೆ ಎಲ್ಲ ತುಂಬ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಎಲ್ಲರೂ ಕೂಡ ಯಾವುದನ್ನು ತುಂಬ ಲೇಟ್ ಗೀಟ್ ಆ ಥರ ಏನಿಲ್ಲ, ತುಂಬ.
ಇಲ್ಲಿ
ಇಲ್ಲ, ಯಾರೂ ಮಾಡಿಲ್ಲ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಂದಿ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಆ, ಈ ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿರೋದಕ್ಕೆ. ಈ ಮೂವಿಯಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. Thank you sir. And Shivu ಅಣ್ಣ, thank you so much. ನಿಮ್ಮಿಂದ ನನಗೆ ನಂದಿ ಸರ್ ಪರಿಚಯ ಆದರು. ಟೀಸರ್ ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು, ಸಸ್ಪೆನ್ಸಿಂಗ್ ಆಗಿದೆ. ಮೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ಹೇಗೆ ಮೂಡ್ ಬರುತ್ತೆ ಅಂತ. Thank you so much.
Very sweet, thank you and all the best. ನಾಯಕ ನಟ Rishi sir, please come sir, please.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಅಪ್ಪು ಸರ್ನ ನೆನಪಿಸ್ಕೊಂಡು ಈ ಒಂದು ಆಮ್, ನನ್ನ ಮಾತುಗಳನ್ನು ಶುರು ಮಾಡೋದಕ್ಕೆ ಇಷ್ಟಪಡ್ತೀನಿ. ವೆರಿ ಇಂಪಾರ್ಟೆಂಟ್ ರೋಲ್ ನಮ್ಮ ಈ ಒಂದು ಸಿನಿಮಾಗೆ. ಸೊ ಹಾಗಾಗಿ ಸಿನಿಮಾದ ಟೀಸರ್ ಲಾಂಚ್ ಅದು ಒಬ್ಬರಿಂದ ಮಾತ್ರ ಲಾಂಚ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಈ ಇದರಲ್ಲಿ. ಸೊ ಹಾಗಾಗಿ we wanted Shivanna only launch ಮಾಡೋದಕ್ಕೆ. ಆ, ಹೃತ್ಪೂರ್ವಕ ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ಶಿವಣ್ಣ ಅವ್ರಿಗೆ. ಯಾಕೆಂತ ಹೇಳಿದ್ರೆ ತುಂಬ ಬ್ಯುಸಿ ಇದ್ರು, ಆ್ಯಕ್ಚುಲಿ ಫ್ರೀ ಇರಲಿಲ್ಲ. ಬಟ್ ಆದರೂ ಕೂಡ ನಮ್ಮ ಒಂದು ರಿಕ್ವೆಸ್ಟ್ಗೆ ಅವ್ರು ಫ್ರೀ ಮಾಡ್ಕೊಂಡಿಲ್ಲ, ಕರ್ಸ್ಕೊಂಡಿಲ್ಲ. ನಾನು ಬನ್ನಿ ಮೀಟ್ ಮಾಡೋಣ ಅಂತ ಹೇಳಿ ಕರ್ಸ್ಕೊಂಡು ನಮಗೆ he was very kind enough. So ಹಾಗಾಗಿ ಶಿವಣ್ಣ ಥರದ ಒಂದು ಅಣ್ಣ ನಮ್ಮ ಹಿಂದೆ ನಿಂತ್ಕೊಂಡಿರೋದಕ್ಕೆ we are extremely grateful. And Kannada film ಇಂಡಸ್ಟ್ರಿನಲ್ಲಿ ಅವರಿರೋದಕ್ಕೆ you know we are extremely grateful ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಖ್ಯವಾಗಿ ಈ ಸಿನಿಮಾನ ನಾನು ಒಪ್ಕೊಳ್ಳೋದಕ್ಕೆ ಕಾರಣಕರ್ತರು ಇಬ್ಬರು. ಹಾಗಾಗಿ ಆ ಒಂದು ಬ್ಲೈಂಡ್ ಫೇತ್ ಇತ್ತು ಅವ್ರ ಮೇಲೆ. ಆ್ಯಂಡ್ ಹಾಗಾಗಿ ಅವರು ಒಂದು ಸಬ್ಜೆಕ್ಟ್ ಇದೆ, ಡಿಸ್ಕಸ್ ಮಾಡೋಣ ಅಂತ ಹೇಳಿದಾಗ್ಲೇ ನಾನು ಇಲ್ಲ ಸರ್ ಬನ್ನಿ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಯಾಕೆಂತ ಹೇಳಿದ್ರೆ cinema ultimately it's a director's medium. Actors ಆಗಿ ನಾವು ಮುಂದೆ ಕಾಣಿಸ್ಕೊಳ್ತೀವಿ ಅಷ್ಟು ಬಿಟ್ಟರೆ I think who handles ಅಥವಾ ಯಾರು ಡೈರೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ಆ ನಿಟ್ಟಿನಲ್ಲಿ ನನಗೆ I was very confident that you know definitely ಎಕ್ಸಿಕ್ಯೂಷನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು. ಆ್ಯಂಡ್ ಅವರು ಮುಂಚೆ ಅಫ್ಕೋರ್ಸ್ ಇಲ್ಲಿ ಜೇಕಬ್ ಸರ್ ಇಲ್ಲೇ ಇದ್ದಾರೆ. In fact Jacob sir one of the key pillars ಈ ಸ್ಟ್ರೆಂತ್ ಈ ಸಿನಿಮಾಗೆ. ಯಾಕೆ ಅಂತ ಹೇಳಿದ್ರೆ ನಂದೀಶ್ ಸರ್ ಪೃಥ್ವಿನಲ್ಲಿ ಕೆಲಸ ಮಾಡಿರೋದಕ್ಕೇನೆ ಈ ಸಿನಿಮಾನಲ್ಲಿ ಬಹುಶಃ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಚೆನ್ನಾಗಿ ಅರ್ಥಕೊಂಡು ಒಂದು ಕಥೆನ ಮಾಡೋದಕ್ಕೆ ಕಾರಣ ಕೂಡ ಆಗಿದೆ. ಸೊ ಹಾಗಾಗಿ Jacob sir has played a massive role ಈ ಒಂದು ಸಿನಿಮಾಗೆ ನಮಗೆ. ಆ್ಯಂಡ್ ನನಗೆ ಕವಲುದಾರಿ ಆದಮೇಲೆ ಯೂಶಲಿ ಸಾಕಷ್ಟು ಜನ ಮತ್ತೆ ಕಾಪ್ ಆಗಿ ಮಾಡಿ, ಏನೋ because hit cinema, ಜನ ಇಷ್ಟಪಟ್ಟಿರುವಂಥ ಒಂದು ಸಿನಿಮಾ, ಇಷ್ಟಪಟ್ಟಿರುವಂಥ ಒಂದು ಕ್ಯಾರೆಕ್ಟರ್, ಅದೇ ಥರ ಮಾಡಿ ಅಂತ ಸಾಕಷ್ಟು ಕೋರಿಕೆಗಳು ಬರ್ತಾ ಇತ್ತು. ಬಟ್ ನನಗೆ ಆ, ಜನ ಇಷ್ಟಪಟ್ಟಿರೋದನ್ನ ಮತ್ತೆ ರಿಪೀಟ್ ಮಾಡಕ್ಕೆ ಹೋಗೋದು it's always a big challenge. So ಹಾಗಾಗಿ ಬೇಡ, ಪೊಲೀಸ್ ಸದ್ಯಕ್ಕೆ ಮಾಡೋದು ಬೇಡ ಅನ್ನೋ ಒಂದು ಸ್ಥಿತಿನಲ್ಲಿದ್ದೆ ನಾನು. ಬಟ್ ನನಗೆ ಅವ್ರು ಬಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ I was very impressed because ತುಂಬ ರಿಸರ್ಚ್ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ. ನಮಗೆ ಹಾರ್ಸ್ ಬ್ಯಾಂಡ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ಹೈರಾರ್ಕಿಗಳನ್ನು ನಾವು ಸಿನಿಮ್ಯಾಟಿಕ್ ಆಗಿ ನೋಡ್ತೀವಿ, ಬಟ್ ಅದನ್ನು ತುಂಬ ರಿಯಲಿಸ್ಟಿಕ್ ಆಗಿ ಟ್ರೀಟ್ ಮಾಡೋದಕ್ಕೆ ಆ, ಆಲೋಚನೆ ಮಾಡಿದರು. And that was pretty impressive. So ಹಾಗಾಗಿ ನನಗೆ ಇದು ಕವಲುದಾರಿಗೆ ಆ ಪಾತ್ರಕ್ಕೆ ಯಾವುದೇ ಹೋಲಿಕೆ ಇರೋದಿಲ್ಲ. ಆ್ಯಂಡ್ ಹಾಗಾಗಿ ಇದೇ ಒಂದು ವಿಭಿನ್ನವಾಗಿರುವಂಥ ಒಂದು ಪಾತ್ರವಾಗಿ ಹೊರಹೊಮ್ಮುತ್ತೆ ಮತ್ತು ಒಂದು ಹೊಸ ಚಿತ್ರವಾಗಿ ಹೊರಹೊಮ್ಮುತ್ತೆ ಅನ್ನೋ ಒಂದು ಭರವಸೆ ಇತ್ತು. ಆ್ಯಂಡ್ ಹಾಗಾಗಿ ಅದು ಒಂದು ಮುಖ್ಯ ಕಾರಣ. So thank you so much sir, ಈ ಒಂದು ಕ್ಯಾರೆಕ್ಟರ್ನ ನನ್ನ ಯೋಚನೆ ಮಾಡಿದ್ದಕ್ಕೆ. ಆ್ಯಂಡ್ ಮುಖ್ಯವಾಗಿ ಆ್ಯಕ್ಚುಲಿ ಪ್ರೊಡ್ಯೂಸರ್ ಸರ್, ಆ್ಯಕ್ಚುಲಿ ಅವ್ರಿಗೆ ಸೈಲೆಂಟ್ ಸಪೋರ್ಟರ್ ಆಗಿ ಅಶ್ವಿನಿ ಮೇಡಮ್ ಯಾವಾಗಲೂ ಇರ್ತಾರೆ. ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಚೆನ್ನಾಗಿರಬೇಕು ಆ್ಯಂಡ್ ಅದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಕಂಪ್ಲೀಟ್ಲಿ ಪ್ರೊಫೆಷನಲ್, ಒಂದು ಕಾರ್ಪೊರೇಟ್ ಕಂಪ್ನಿನ ನಡೆಸೋ ಹಾಗೇನೆ ಪ್ರೊಡಕ್ಷನ್.
ಬಂದಿರೋ ಎಲ್ಲ ಮಾಧ್ಯಮರಿಗೆ ಹಾಗೆ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಆ, ಶಿವಣ್ಣ ಅವರು ನಮ್ಮ ಮೂವಿ ಟೀಸರ್ನ ರಿಲೀಸ್ ಮಾಡಿರೋದು ನನಗೆ ತುಂಬ ಖುಷಿ ಆಯಿತು. ಟೀಸರ್ನ ನಾನು ಕೂಡ ಇವತ್ತೇ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಆ, ನಂದೀಶ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡ್ಯಾರೆ. ಆ, ಇಂಥ ಒಳ್ಳೆ ಡೈರೆಕ್ಟರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ. ಇನ್ನೂ ಜಾಸ್ತಿ ಜಾಸ್ತಿ ಹಿಟ್ ಕೊಡಿ, ನಮ್ಮನ್ನು ನೆಕ್ಸ್ಟ್ ಮೂವಿಗೆ ಹಾಕೊಡಿ ಅಂತ ಹೇಳ್ತಾ, ಆ, ಈ ಈ ಮೂವಿನಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿರೋದಕ್ಕೆ thank you so much sir. ಈ ಸಿನಿಮಾ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಇದು ನನ್ನ ಎರಡನೇ ಸಿನಿಮಾ Rudra Garuda Purana. ಹಾಗೆ ಆ, ನಮ್ಮ ಪ್ರೊಡ್ಯೂಸರ್, ಇದು ಅವ್ರ ಮೊದಲನೇ ಸಿನಿಮಾ. ತುಂಬ ಚೆನ್ನಾಗಿ ಎಲ್ಲ ಆರ್ಟಿಸ್ಟ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಮ್ಮನ್ನೆಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ಅಶ್ವಿನಿ ಮೇಡಮ್ ಕೂಡ.
Then ಎಲ್ಲ ಆರ್ಟಿಸ್ಟು ಅವ್ರ ಜೊತೆ ತುಂಬ ಜನ ಜೊತೆ ವರ್ಕ್ ಮಾಡ್ಲಿಕ್ಕೆ ಆಗಲಿಲ್ಲ, ಬಟ್ ಸರ್ ಜೊತೆ ಒಂದು ಸ್ವಲ್ಪ ಒಂದೆರಡು ಸೀನ್ ಶೇರ್ ಮಾಡಿದೆ ಅನಿಸುತ್ತೆ. ತುಂಬ ಖುಷಿ ಇದೆ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅಂತ. ಆ, ಹಾಗೆ ಡಿ ಒ ಪಿ ಸರ್ ನಮ್ಮನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈಗಾಗಲೇ ನಾವು ಟೀಸರಲ್ಲಿ ನೋಡಿದಾಗೆ ಒಳ್ಳೊಳ್ಳೆ ಫ್ರೇಮ್ಸಲ್ಲಿ ಎಲ್ಲರೂ ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ರಿಷಿ ಸರ್, ಸ್ಟಾರ್ಟಿಂಗ್ ಬಂದಾಗ ಒಂಚೂರು ಭಯ ಇತ್ತು, ಸರ್ ಜೊತೆ ಹೇಗೆ ಏನು, ನಾನೇನಾದ್ರು ಜಾಸ್ತಿ ಟೇಕ್ಸ್ ತೊಗೋಬಿಟ್ರೆ ಏನಾರು ಇದಾಗುತ್ತಾ ಅಂತ. But he's very down to earth person. ಯಾವಾಗಲೂ ಅಷ್ಟೇ, ಸಿನಿಮಾ ಮುಗಿದ ಮೇಲೂ ಅಷ್ಟೇ, ಏನೇ ಇದ್ದರೂ ಸರಿಗೆ ಸಿನಿಮಾ ವಿಚಾರದಲ್ಲಿ ಡೌಟ್ ಇದ್ದರೂ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ. And he always stood up for me, and I wish you all the best sir. ಈಗಾಗಲೇ ತೆಲುಗುನಲ್ಲೂ ಎಂಟ್ರಿ ಕೊಟ್ಟಿದ್ದಾರೆ ಸರ್, ಒಳ್ಳೆ ನಾಯ್ಸ್ ಮಾಡ್ತಾ ಇದ್ದಾರೆ. Wish you all the best sir. And ನನ್ನ ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.